So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನವರಾತ್ರಿ ದಿವಸ -2. ಸೊ ಟಿಫನ್ ಎಲ್ಲ ಆಲ್ರೆಡಿ ಆಗಿದೆ, ಎಲ್ಲ ತಿನ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಪೂಜೆ ಮಾಡ್ಕೊಳ್ಳೋಣ ಅಂತ. ಸೊ ಬನ್ನಿ, ಪೂಜೆ ಎಲ್ಲ ಯಾವ ರೀತಿ ಆಗುತ್ತೆ ಆ್ಯಂಡ್ ಇವತ್ತಿನ ನನ್ನ ಡೇ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಹೂವು ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದೆ ಬೆಳಗ್ಗೆನೆ. ನೋಡಿ, ಇವಾಗ ತಾನೇ ಕೈ ಚೆನ್ನಾಗಿತ್ತು, ಬಳೆ ಹಾಕ್ಕೊಳಕ್ಕೆ ಹೋಗಿ ಇದು ಮಾಡಿಕೊಂಡೆ. ಸೊ ಬಿಡಿ ಹೂವು ಮತ್ತು ಇದು ತೊಗೊಂಬಂದಿದ್ದೆ, ವೈಟ್ ಹೂವು, ಶಾವಂತಿಗೆ ಹೂವು. ಸೊ ಇವಾಗ ಹೂವು ಎಲ್ಲ ಇಟ್ಕೊಂಬಿಡ್ತೀನಿ. ಒಂದು ಸ್ವಲ್ಪ ರೋಸ್ ಒಂದು ಸ್ವಲ್ಪ ಇದೆ ಆ್ಯಂಡ್ ವೈಟ್ ಕಲರ್ ಶಾವಂತಿಗೆ ಹೂವು ಒಂದು ಮೊಳ ತೊಗೊಂಡಿದ್ದೀನಿ. ಇದು ಇವಾಗ ಪೂಜೆಗೆ ಇಟ್ಕೊಂಬಿಡ್ತೀನಿ. ಇದು ಬಿಡಿ ಬಿಡಿ ಬಿಡ್ಸೋಣ ಅಂತ ಅಂದ್ಕೊತಾ ಇದ್ದೀನಿ, ಬಿಡಿಸ್ಬಿಟ್ಟು ಇಟ್ಕೊಳ್ಳೋಣ ಅಂತ ನೋಡೋಣ. ಸೊ ಲಾಸ್ಟ್ ಟೈಮು ನಾನೊಂದು ಕಲರ್ ಥೀಮ್ ಎಲ್ಲ ಮಾಡಿಕೊಂಡು ಲೈಕ್ ಚೆಕ್ ಮಾಡಿ ಮಾಡಿದ್ದೆ. ಬಟ್ ಈ ಸಲ ಒಂದೊಂದ್ರಲ್ಲಿ ಒಂದೊಂದು ಥರ ಕಲರ್ ಇತ್ತು. ನಿನ್ನೆ ಯೆಲ್ಲೋ ಕಲರ್ ಇತ್ತು, ಕೆಲವರು ವೈಟ್ ಇದು ಮಾಡಿದರು. ಸೊ ಕಲರ್ ಥೀಮ್ ಈ ಸಲ ಫಾಲೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ರ್ಯಾಂಡಮ್ಮಾಗಿ ಹಂಗೆ ಪೂಜೆ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ಟೈಮು ಕಲರ್ ಥೀಮಲ್ಲೆಲ್ಲ ಮಾಡಿಬಿಟ್ಟು ಮಾಡಿದ್ದೆ ನಾನು. ಸೊ ಈ ಸಲ ಆಗಿಲ್ಲ. ಸೊ ಕ್ವಿಕ್ಕಾಗಿ ಇದು ಪೂಜೆಗೆ ಫಸ್ಟು ರೆಡಿ ಮಾಡ್ಕೊಂಬಿಡ್ತೀನಿ. ಬನ್ನಿ, ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ನೋಡಿ, ಈ ಥರ ಕಟ್ಟಿರೋದಿತ್ತಲ್ಲ, ಈ ಥರ ಬಿಡಿ ಬಿಡಿ ಬಿಡಿಸ್ಕೊಂಡು ಇಟ್ಕೊಳ್ಳೋಣ ಅಂತ. ಸೊ ಹಂಗೆ ಒಂದೊಂದೇ ಕಟ್ ಮಾಡ್ಕೋತಾ ಇದ್ದೀನಿ, ಸೊ that easy ಆಗುತ್ತೆ ಎಲ್ಲ ಕಡೆ ಇಟ್ಕೊಳಕ್ಕೆ ಅಂತ. ಆ್ಯಂಡ್ ಕೆಲವೆಲ್ಲ ಸ್ವಲ್ಪ ಈ ಥರ ಹಿಂಗೆ ಬಿಡಿಸ್ಕೊಂಬಿಡ್ತೀನಿ. ಸೊ ಹೊಸ್ಲಿಗೆ ಇದಕ್ಕೆಲ್ಲ ಇಡೋಕ್ಕೆ ಈಸಿ ಆಗೋಗುತ್ತೆ. ಇದೆಲ್ಲ ಒಂದು ಕಡೆ ಇಟ್ಕೋತೀನಿ. ಸೊ ಕ್ವಿಕ್ಕಾಗಿ ಇವಾಗ ಹೂವು ಜೋಡಿಸ್ಕೊಳೋದೇ ಒಂದು ಟಾಸ್ಕ್. ಆ್ಯಂಡ್ ಇಲ್ಲಿ ದೇವ್ರ ಮನೇಲೆಲ್ಲ ಇಲ್ಲೆಲ್ಲ ಕೆಳಗಡೆ ಎಲ್ಲ ಇಟ್ಕೊಂಡಿದ್ವಲ್ಲ ಎಣ್ಣೆ, ಊದಿನ ಕಡ್ಡಿ ಅದೆಲ್ಲ, ಸೊ ಅದೆಲ್ಲ ಶಿಫ್ಟ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಸೊ ಅಂದರೆ ಒಂಥರ ಆಕ್ವರ್ಡಾಗಿ ಕಾಣಿಸ್ತಾ ಇತ್ತು. ಇದು ಬಾಕ್ಸ್ ಇದ್ದಿದ್ರೆ ಅದೊಂಥರ, ಬಾಕ್ಸ್ ಇರಲಿಲ್ವಲ್ಲ, ಎಲ್ಲ ಒಂಥರ ಮೆಸ್ಸಪ್ ಆಗಿತ್ತು. ಸೊ ಅದೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒನ್ ಬೈ ಒನ್ ಹೂವು ಇಟ್ಕೊಂಡ್ಬಿಡ್ತೀನಿ ದೇವರಿಗೆ.
ಸೊ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಹೂವು ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡ್ಕೊಳೋದು, ದೀಪ ಹಚ್ಕೊತೀನಿ. ಒಂದು ಸ್ಟೆನ್ಸಿಲ್ ಇತ್ತು ಗಣೇಶಂದು, ಸೊ ಅದನ್ನು ಕೂಡ ಬಿಡಿಸ್ಕೊಂಡಿದ್ದೀನಿ. ಬನ್ನಿ ಪೂಜೆ ಮಾಡ್ಕೊಳ್ಳೋಣ. ಸೊ ಫೈನಲಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಇವಾಗ ದೇವ್ರ ಮನೆ ಸ್ವಲ್ಪ ಕಳೆ ಬಂದಿದೆ, ಯಾಕಂದರೆ ಕೆಳಗಡೆ ಎಲ್ಲ ಏನೂ ಇಲ್ಲ, ಎಲ್ಲ ಕ್ಲೀನಾಗಿ ಎತ್ತಿಟ್ಕೊಂಡಿದ್ನಲ್ಲ, ಸೊ ಅದಕ್ಕೋಸ್ಕರ. ನೋಡಿ ರಂಗೋಲಿ ಕೂಡ ಬಿಟ್ಕೊಂಡಿದ್ದೀನಿ. ಸೂಜು ಜೂಜು ಏಯ್ ಮುಗಿ ಮಾಮಿ ಕೈಗೆ ಕೂತ್ಬಿಟ್ಟಿದ್ಯಲ್ಲ, ಕೈ ಮುಗಿ, ಕೈ ಮುಗಿ, ಕೂತ್ಕೊಂಡಿದ್ಯಾ ಮತ್ತೆ? ಇವೆಲ್ಲ ಗೊತ್ತಾಗುತ್ತೆ ನೋಡ. ಬ್ಯಾಂಡೇಜ್ ಇನ್ನೂ ಬಿಚ್ಚಿಸ್ಕೊಂಡಿಲ್ಲ ನೀನು, ಕೇಡಿ.
ಮುಗಿ ಮಾಮಿ ಕೈಯೇ, ಇನ್ನೂ ಅಲ್ಲೇ ಕುಚ್ಕೊಂಡಿದ್ಯಾ? ಹೋಗಲ್ಲಿ ಹೋಗ್ ಸುಜು, ಅಲ್ಲೇ ಕುತ್ಕೋತೀಯಾ? ಕುತ್ಕೋ ಅಲ್ಲೇ. ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಕೇಳು. ಎಲ್ಲ ಬೇಡ ಬಿಡ್ಸು ನಿನ್ನ ಹತ್ರ ಇರೋದು. ಕೇಳಲ್ಲಿ, ಕೇಳು ಬಂಗಾರಿ. ಸೊ ಪೂಜೆ ಎಲ್ಲ ಮುಗೀತಲ್ಲ, ಸೊ ಕೆಲಸ ಮುಗಿಸ್ಕೊಂಡು ಆಮೇಲೆ ಮಧ್ಯಾಹ್ನದ ಊಟಕ್ಕೆ ಏನಾದ್ರು ಮಾಡ್ಕೊಬೇಕು. ನೋಡೋಣ ಏನು ಮಾಡ್ಕೊಳೋದು ಏನು ಎತ್ತ ಅಂತ. ಅಷ್ಟರಲ್ಲಿ ಕೆಲಸ ಮುಗಿಸ್ಕೊತೀನಿ. ನೋಡಿ ಅವಳು ಆಲ್ರೆಡಿ ಓಡ್ ಬಂದ್ಬಿಟ್ಲು ಹಿಂದೆ. ಜುಜು ಜುಜು. ಸೊ ಕೆಲಸ ಮುಗಿಸ್ಕೊತೀನಿ. ಇವಾಗಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಬೇಳೆ ರಸಂ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ತೊಗರಿ ಬೇಳೆ ಇರಲಿಲ್ಲ, ಮೈಸೂರು ಬೇಳೆ ಇತ್ತು, ಅದಕ್ಕೆ ಅದನ್ನು ಉಪಯೋಗಿಸ್ಕೊಂಡು ರಸಂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನು ತೊಳೆದಿಟ್ಕೊತಾ ಇದ್ದೀನಿ. ಆ್ಯಂಡ್ ಟೊಮೊಟೊ ಬೇಳೆನ ಫಸ್ಟು ಕೂಗಕ್ಕೆ ಇಟ್ಕೊಂಬಿಡ್ತೀನಿ, ಆಮೇಲೆ ಬೇರೆ ಏನೇನು ರೆಡಿ ಮಾಡ್ಕೊತೀನಿ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗಿಲ್ಲಿ ಬೇಳೆ ಮತ್ತು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಫುಲ್ ಟೊಮೆಟೊ ಹಾಕಿದ್ರೆ ಹುಳ ಗಿಳ ಏನಾದ್ರು ಇದ್ದರೆ ಗೊತ್ತಾಗೋದಿಲ್ಲ ಅಂತ ಅಂದ್ಬಿಟ್ಟು ಒಂದು ಅರ್ಧ ಭಾಗ ಮಾಡಿಬಿಟ್ಟು ಹಾಕಿದ್ದೀನಿ. ಸೊ ಇದನ್ನು ಇವಾಗ ಕೂಗಕ್ಕೆ ಇಟ್ಕೊಂಡ್ಬಿಡ್ತೀನಿ. ಆ್ಯಂಡ್ ಬೇರೆ ಏನೇನು ಬೇಕೋ ಐಟಮ್ಸು ರೆಡಿ ಮಾಡ್ಕೊತೀನಿ ಇವಾಗ. ಇವಾಗಿಲ್ಲಿ ಈ ಸ್ಪೂನ್ ಅಳತೆನಲ್ಲಿ 1.5 ಸ್ಪೂನ್ ಮೆಣಸು ಮತ್ತು 1.5 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಕುಟ್ಕೊತೀನಿ ನಾನು. ಸ್ವಲ್ಪ ನುಣ್ಣಗೂ ಅಲ್ಲ, ಈ ಕಡೆ ತರಿ ತರಿ ಆಗೋಲ್ಲ, ಮೀಡಿಯಮಾಗಿ ಕುಟ್ಕೊತೀನಿ, ಚೆನ್ನಾಗಿರುತ್ತೆ. ಜಾರಲ್ಲಿ ನಾವು ಪುಡಿ ಮಾಡೋದಕ್ಕಿಂತ ಕಲ್ಲಲ್ಲಿ ಪುಡಿ ಮಾಡೋದಕ್ಕೆ ತುಂಬ ಡಿಫ್ರೆನ್ಸ್ ಇದೆ. ಸೊ ಅದಕ್ಕೆ ಹಂಗೆ ಪುಡಿ ಮಾಡ್ಕೊಳ್ಳೋಣ ಅಂತ. ಇವಾಗಿಲ್ಲಿ ರಸಮ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬೇಳೆ ಟೊಮೆಟೊ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಆ್ಯಂಡ್ ನೀರು ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹುಣಸೆಹಣ್ಣು ರಸ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಮತ್ತು ಮೆಣಸು ಮತ್ತು ಜೀರಿಗೆನ ಕುಟ್ಟಿಟ್ಕೊಂಡಿರೋದು, ಒಗ್ಗರಣೆಗೆ ಸಾಸಿವೆ, ಆ್ಯಂಡ್ ಇಲ್ಲಿ ಒಣಗಿದ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ. ಇದಿಷ್ಟು ಐಟಮು ಬೇಳೆ ರಸಮಿಗೆ ಬೇಕಾಗಿರೋದು. ಬನ್ನಿ ಬೇಳೆ ರಸಮ್ ಮಾಡ್ಕೊಳ್ಳೋಣ. ಇಲ್ಲಿ ಇವಾಗ ಒಂದು ಪಾತ್ರೆಗೆ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಇವಾಗ ಈ ಸ್ಟೇಜಲ್ಲಿ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಇದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಸಿಮೆಣ್ಸಿನ್ಕಾಯಿ ಹಂಗೇನೆ ಹಾಕ್ಕೋಬೋದು, ನಾನು ಸ್ಲಿಟ್ ಮಾಡಿ ಹಾಕಿದ್ದೀನಿ ಖಾರ ಇರಲಿ ಅಂತಂದ್ಬಿಟ್ಟು. ಈ ರಸಮ್ ಎಲ್ಲ ಸ್ವಲ್ಪ ಖಾರ ಖಾರವಾಗಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಸ್ಲಿಟ್ ಮಾಡಿ ಹಾಕ್ಕೊಂಡಿರೋದು. ಬೇಡ ಅಂದರೆ ಹಾಗೇನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ.
ಇವಾಗ ಇದಕ್ಕೆ ಹುಣಸೆಹಣ್ಣು ರಸ ಕಿವುಚ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದ್ರ ಜೊತೆ. ಆಲ್ರೆಡಿ ಘಮ್ ಅಂತ ಸ್ಮೆಲ್ ಬರ್ತಾಯಿದೆ, ಘಮ ಬರ್ತಾಯಿದೆ. ಇದೊಂದು 2 ನಿಮಿಷ ಬಾಯ್ಲ್ ಆಗಲಿ, ಅದು ಸ್ವಲ್ಪ ಒಂದು ಕುದಿ ಬರಲಿ. ಆಮೇಲೆ ಪೌಡರ್ನ ಹಾಕೋತೀನಿ, ಅಂದರೆ ಮೆಣಸು ಜೀರಿಗೆ ಪುಡಿ, ಆಮೇಲೆ ಬೇಳೆಹಣ್ಣು ರಸ, ನೀರು ಎಷ್ಟು ಬೇಕೋ ಅಷ್ಟು. ಇಲ್ಲಿ ಇವಾಗ ಇದು ಸ್ವಲ್ಪ ಕುದೀತಾ ಇದೆ ಅಲ್ವಾ, ಇವಾಗ ಇದಕ್ಕೆ ಇದು ಮೆಣಸು ಜೀರಿಗೆ ಮತ್ತು ಉಪ್ಪು ಒಂದೇ ಸಲ ಹಾಕ್ಬಿಡ್ತೀನಿ. ಅದು ಚೆನ್ನಾಗಿ ಅದ್ರ ಜೊತೆ ಕುದೀಲಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗಲೇ ಈ ಸ್ಟೇಜಲ್ಲೇ ಹುಣಸೆಹಣ್ಣು ಹುಳಿಲಿ ಚೆನ್ನಾಗಿ ಬೆಂದರೆ ಅದು ಇದು ಇನ್ನೊಂದು ಸ್ವಲ್ಪ ಇನ್ನೊಂದು ರೌಂಡ್ ಕುದಿ ಬರಲಿ, ಅಷ್ಟರಲ್ಲಿ ಬೇಳೆ ಹಾಕೋತೀನಿ. ಇಲ್ಲಿ ಇವಾಗ ಬೇಳೆ ಮತ್ತು ಬೇಳೆದು ನೀರಿತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೀರು ನಾವು ಹಾಕೋಬೇಕು, ಕನ್ಸಿಸ್ಟೆನ್ಸಿ ತೆಳ್ಳಗಿರ್ಬೇಕಲ್ವ, ಸೊ ನೀರು ಹಾಕೋಬೇಕು. ನೀರು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಇದು ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ, ಗಟ್ಟಿಗೂ ಇದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಮೀಡಿಯಮ್ ತೆಳ್ಳಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ನೀರು ಮಿಕ್ಸ್ ಮಾಡ್ಕೊತೀನಿ ಇದಕ್ಕೆ. ಇವಾಗ ಇದಕ್ಕೆ ನೀರು ಹಾಕ್ಕೊಂಬಿಡ್ತೀನಿ. ಇದು ಬೇಳೆದೆಲ್ಲ ಸಪ್ರೇಟ್ ಮಾಡಿದ್ನಲ್ಲ, ಅದೆಲ್ಲ ಕುಕ್ಕರಲ್ಲಿ ಇದ್ದಿದ್ದು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಕುದೀಲಿ. ಒಂದು ರೌಂಡ್ ಮಿಕ್ಸ್ ಮಾಡ್ಕೊತೀನಿ. ಇಷ್ಟು ಸಾಕು ಅನಿಸುತ್ತೆ. ಕುದ್ರೆ ಗಟ್ಟಿ ಆಗುತ್ತೆ. ಮತ್ತು ನೋಡಿಕೊಂಡು ನೀರು ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಉಪ್ಪು ಖಾರ ಚೆಕ್ ಮಾಡ್ಕೊಬೋದು. ಒಂದು ಸ್ವಲ್ಪ ಕುದೀಲಿ, ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತೀನಿ. ಇವಾಗ ಇಲ್ಲಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆಯಲ್ಲ, ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದು 2 ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಲಿ. ಸೊ ಇವಾಗ ಇಲ್ಲಿ ಹಪ್ಪಳ ಕರ್ಕೊಳೋಣ ಅಂತ ನೆಂಚ್ಕೊಳಕ್ಕೆ ಇದೊಂದು ಸ್ವಲ್ಪ ಈ ಹಪ್ಪಳ ನಂಗೆ ಇಷ್ಟ ಆಗುತ್ತೆ, ಸೊ ಅದಕ್ಕೋಸ್ಕರ ಇದೇ ಹಪ್ಪಳ ಕರ್ಕೊಳ್ಳೋಣ ಅಂದ್ಬಿಟ್ಟು ಎಣ್ಣೆನೂ ಇಟ್ಟಿದ್ದೀನಿ, ಕಾಯಬೇಕು. ಸೊ ಒನ್ ಬೈ ಒನ್ ಕ್ವಿಕ್ಕಾಗಿ ಇದು ಮಾಡ್ಕೊತೀನಿ.
ಸೊ ಇವಾಗ ಬಿಸಿ ಬಿಸಿ ಅನ್ನ ಮತ್ತು ಬೇಳೆ ರಸಮ್ಮು ಜೊತೆಗೆ ಹಪ್ಪಳ ರೆಡಿಯಾಗಿದೆ. ಸೊ ಕ್ವಿಕ್ಕಾಗಿ ಊಟ ಮಾಡ್ಕೊತೀನಿ, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ. ಸೊ ಇದಾಗಿತ್ತು ಇವತ್ತಿನ ನವರಾತ್ರಿಯ ಎರಡನೇ ದಿನದ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Bye.